ಅತಿ ಕಡಿಮೆ ಬೆಲೆಯಲ್ಲಿ Bajaj Auto ಮಾರಾಟಕ್ಕಿದೆ. ಇದು ಎರಡು ಸಾವಿರದ ಹದಿನೆಂಟನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಮಾಹಿತಿಯನ್ನು ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ನಿಮಗೆ ಮಾಹಿತಿ ದೊರಕುವುದಿಲ್ಲ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋದ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಬೈಕ್ ಅಥವಾ ಕಾರ್ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಮಾಹಿತಿ ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಎಲ್ಲ ಮಾಹಿತಿಗೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ಈ ಗಾಡಿ ಬೇಕಾದಲ್ಲಿ ನೀವೇ ಹೋಗಿ ಡೈರೆಕ್ಟ್ ಹೋಗಿ ಒಂದು ಸಲ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಗೂಗಲ್ ಪೇ, ಫೋನ್ಪೇ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಅವಶ್ಯಕತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ಹೋಗಿ ಕಾರನ್ನು ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬರಬೇಡಿ. ಅದಕ್ಕೋಸ್ಕರ ಈ ವಿಡಿಯೋದ ಈ ವಿಡಿಯೋದಲ್ಲಿ ಡೀಲರ್ ಅಥವಾ ಓನರ್ನ ನಂಬರ್ ಹಾಕಿರುತ್ತೇನೆ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿದರೆ ಮಾತ್ರ ನಿಮಗೆ ತಿಳಿಯುತ್ತದೆ. ಈಗ ಈ ಗಾಡಿಯ ಓನರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ
ಹಾಂ, ಹೇಳಿ ಸರ್.
ಸರ್, Bajaj Auto ಮಾರಾಟಕ್ಕಿದೆಯಾ?
ಹೌದು ಹೌದು ಸರ್, ಅದು ಎರಡು ಸಾವಿರದ ಹದಿನೆಂಟು ಪೆಟ್ರೋಲ್ ಗಾಡಿ.
ಎರಡು ಸಾವಿರದ ಹದಿನೆಂಟರ ಮಾಡಲಾ?
ಹೌದು ಹೌದು.
ಎಷ್ಟನೇ ಓನರ್ ಗಾಡಿ sir?
Second owner.
Okay sir. Sir, ಎಷ್ಟು ಓಡಿದೆ ರನ್ನಿಂಗು?
ಹಾಂ ಸರ್, ಒಂದು ಐವತ್ತು ಸಾವಿರ ಓಡಿದೆ.
ಐವತ್ತು ಸಾವಿರ ಓಡಿದೆಯಾ?
ಹಾಂ.
ಗಾಡಿ ಕಂಡೀಷನ್ ಹೇಗಿದೆ?
ಗಾಡಿ ಸೂಪರ್ ಕಂಡೀಷನ್ ಸರ್, ಗಾಡಿ ಕಂಡೀಷನ್ ಆಗಿದೆ.
ಓಕೆ ಸರ್, ಟೈಯರ್ ಎಷ್ಟು ಪರ್ಸೆಂಟ್ ಇದೆ ಸರ್?
ಟೈರು ಮುಂದ್ಗಡೆದು ನೂರು ಪರ್ಸೆಂಟ್ ಇದೆ, ಇನ್ನು ಸ್ಟೆಪ್ನಿ ಎಲ್ಲ ಸೇರಿ ಒಂದು ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಇದೆ.
ಹಾಂ, ಓಕೆ ಸರ್. ಸರ್, ನೀವು ಓನರಾ ಡೀಲರಾ?
ಹೊಸ ಬ್ಯಾಟ್ರಿ ಇದೆ. ಏ ಓನರ್ ಸರ್ ನಾನು.
ಓಕೆ ಸರ್, ಆರ್ ಸಿ ಕಾರ್ಡಲ್ಲಿ ನಿಮ್ಮ ಹೆಸರು ಇದೆಯಾ?
ಹಾಂ, ನನ್ನ ಹೆಸ್ರಿಗೆ ಕೊಟ್ಟಿದ್ದೀನಿ, ನನ್ನ ಹೆಸ್ರಿಗೆ ಮಾಡಿಸಿಲ್ಲ ಸರ್.
Okay sir.
ಹೌದು.
ಸರ್, ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡ್ಕೊಳ್ಬೇಕಾ?
ಇಲ್ಲ, ಟ್ರಾನ್ಸ್ಫರ್ ಮಾಡಿಕೊಡ್ತೀನಿ, ಇದು ಸಿ ಸಿ ತಕ್ಕೊಡ್ತೀನಿ.
Okay sir.
ಹಾಂ.
Sir, location?
Location Hassan district, Sakleshpur.
Okay sir, ಏನಾದ್ರು ಲೋನ್ ಇತ್ತಾ ಸರ್?
ಇಲ್ಲ, ಲೋನ್ ಇಲ್ಲ ಸರ್, ಕ್ಯಾಶ್ ಅದು.
ಓಕೆ, ಏನಾದ್ರು ಕೇಸ್ ಇತ್ತಾ?
ಏನಿಲ್ಲ ಸರ್, ಏನಿಲ್ಲ, ಕೇಸ್ ಗೀಸ್ ಏನಿಲ್ಲ.
Okay sir.
ಹಾಂ.
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಇತ್ತಾ?
ಏನಿಲ್ಲ ಸರ್, ಗಾಡೀಲಿ ಫೋಟೋಲಿ ಹೆಂಗಿದೆ ಹಂಗೆ ಇದೆ ಸರ್.
Okay sir.
ಹಾಂ.
ಏನಾದ್ರು ಡ್ಯಾಮೇಜ್, ಸ್ಕ್ರ್ಯಾಚ್ ಏನಾದ್ರು ಇತ್ತಾ?
ಏನು ಏನಿಲ್ಲ, ಫೋಟೋಲಿ ಹೆಂಗಿದೆ ಹಂಗೆ ಇದೆ ಸರ್, ಏನು ಡ್ಯಾಮೇಜ್ ಗೀಮೇಜ್ ಏನಿಲ್ಲ.
ಓಕೆ ಸರ್, ಅಮೌಂಟ್ ಎಷ್ಟು ಹೇಳ್ತಾ ಇದ್ದೀರಾ ಸರ್ ಗಾಡಿಗೆ?
ಒಂದು ಎಂಬತ್ತೈದು ಸಾವಿರ ರೂಪಾಯಿ ಹೇಳ್ತೀನಿ ಸರ್.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡ್ತೀರಾ?
ಒಂದು ಈ ಸಿ ಸಿ ತಕ್ಕೊಡ್ತೀನಲ್ಲ ಸರ್, ಅದು ಕಡಿಮೆಯಲ್ಲೇ ಹೇಳಿರೋದು. ಅದು
ನಮ್ಮ ಯೂಟ್ಯೂಬ್ ಚಾನಲಿಂದ ಬಂದರೆ ಏನಾದ್ರು ಸ್ವಲ್ಪ.
ಹಾಂ, ಹೆಚ್ಚು ಕಡ್ಮೆಲಿ ಬಿಡೋಣ, ಆಯಿತು, ಹೆಚ್ಚು ಕಡ್ಮೆಲಿ ಬಿಡ್ತೀವಿ ಸರ್.
Okay sir.
ಹಾಂ.
ಓಕೆ ಸರ್, ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಿಗೆ.
ಆಯಿತು, ಸರಿ ಸರ್, thanks.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಸರಿ, ಆಯ್ತು ಆಯಿತು ಸರ್, ಓಕೆ.
ಓಕೆ.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾ? ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ, ಯಾಕೆಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕೆ. ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ. ಅದುವೇ ನನ್ನ ನಂಬರ್. ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ. ರಿಪ್ಲೈ ಕೊಟ್ಟ ತಕ್ಷಣ ನೀವು ಆ ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ. ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್.